ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಎಪಿಸೋಡ್ ನೋಡಿದ್ರ ಎಪಿಸೋಡ್ ಬಗ್ಗೆ ಆಮೇಲೆ ಮಾತಾಡೋಣ. ಮುಖ್ಯವಾಗಿ ಗಿಲ್ಲಿ ಮತ್ತು ಅಲ್ಲಿ ಗೆಸ್ಟ್ಗಳ ಬಗ್ಗೆ ನಿಮಗೆ ಹೇಗೆ ಅಂತ ಕಮೆಂಟ್ ಮಾಡಿ. ತಪ್ಪು ಯಾರು ಅಂತ ಖಂಡಿತವಾಗ್ಲೂ ಹೆಸರು ಬರ್ದು ಮತ್ತು ಕಮೆಂಟ್ ಹಾಕಿ. ಯಾಕಂದ್ರೆ ತುಂಬಾ ನೆಗೆಟಿವ್ ಬರ್ತಾ ಇದೆ ಗಿಲ್ಲಿ ಅವರಿಗೆ, ಹಂಡ್ರೆಡ್ ಪರ್ಸೆಂಟ್ ಆಗಿ ಅದು ಕೂಡ ಸತ್ಯ ಕೂಡ ಹೌದು. ಯಾಕಂದ್ರೆ ಕಲರ್ಸ್ ಕನ್ನಡ ಮತ್ತು ಬಿಗ್ ಬಾಸ್ ಅವರು ಬ್ಲೇಮ್ ಮಾಡ್ತಾ ಇದ್ದಾರೆ ಗಿಲ್ಲಿ ಮಾಡಿ ತಪ್ಪು ಅಂತ. ಯಾಕೆ ಅಂದ್ರೆ ಅತಿಥಿಗಳು ಅತಿಥಿಯೋಭವ ಅಂತ, ಅತಿಥಿಗಳು ದೇವ್ರ ತರ ನೋಡ್ಕೋಬೇಕು, ಅದು ನೀವು ಏನ್ ಮಾಡ್ತಾ ಇದೀರಾ ಅಂತ. ಇಲ್ಲಿ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಅತಿಥಿಗಳು ಅತಿ ಅತಿಥಿ ತರ ಇದ್ರ ಅತಿಯಾಗಿ ಮಾಡ್ತಾ ಇದ್ರ ಇದು ಕೌಂಟ್ ಆಗುತ್ತೆ. ಅಲ್ಲಿ first of all Bigg Boss ಮನೇಲಿ ಹನ್ನೆರಡು ಜನ ಇದ್ರು. ಆ ಹನ್ನೆರಡು ಜನದಲ್ಲಿ ಹದಿಮೂರು ಜನ ಇದ್ರು. ಯಾರನ್ನೂ ಕಾಳಿಲ್ಲ, ಯಾರ ಹತ್ರನೂ ಹೋಗಲ್ಲ. ಗಿಲ್ಲಿ ನೀನೇ ಬರ್ಬೇಕು, ಗಿಲ್ಲಿ ನೀನೇ ಬರ್ಬೇಕು, ಗಿಲ್ಲಿ ನೀನೇ ಬರ್ಬೇಕು ಅಂತೆಲ್ಲ ಕರೀತಾರೆ. ಅವ್ರಿಗೆಲ್ಲ ಉರಿಸ್ತಾರೆ, ಅವ್ರಿಗೆಲ್ಲ ಟ್ರಿಗರ್ ಮಾಡ್ತಾರೆ, ಅವ್ರಿಗೆಲ್ಲ ಇದು ಮಾಡ್ತಾರೆ. ಆಮೇಲೆ ಏನಾದ್ರು ಮಾತಾಡಿದ್ರೆ ಒಂದೊಂದು ಸತ್ಯ ಖಂಡಿತವಾಗ್ಲೂ ಗಿಲ್ಲಿ ಒಂದು ಟೈಮಲ್ಲಿ ಹೇಳ್ತಾನೆ, ನೀವು ಐದು ಜನ ಒಂದು ಲೆಕ್ಕನೇ ಅಲ್ಲ ಅಂತ. ಅದೇ ರೀತಿ ಆಯ್ತು, ಸ್ಟಾರ್ಟ್ ಮಾಡ್ತಾರೆ. ಹಂಡ್ರೆಡ್ ಪರ್ಸೆಂಟು ಗಿಲ್ಲಿ ಮಾಡಿ ತಪ್ಪೆ. ಅಲ್ಲಿ ಆ ರೀತಿ ಗೆಸ್ಟ್ಗಳು ಬಂದಾಗ ಅವ್ರನ್ನ ಆ ರೀತಿ ಎಲ್ಲ ಅನ್ಬಾರ್ದು. ನಿನ್ನೆ ಒಂದು ಪದಗಳಾಗಿರ್ತಾವಲ್ಲ, ಆ ಪದಗಳೆಲ್ಲ ಯೂಸ್ ಮಾಡಬಾರ್ದು. ಮುಖ್ಯವಾಗಿ ಏನಂದ್ರೆ ಮೂರು ಮದುವೆನ ಬಿಟ್ಟು ತಿನ್ನಕ್ಕೆ ಬಂದಿರ ಅಂತ, ಮತ್ತೆ ಇಲ್ಲಿ ಇವತ್ತು ಕೂಡ ನಾವು ತಂದಾಕ್ತೀನಿ ನೀವು ತಿಂತ್ರ, ಈ ಪದಗಳು ಯೂಸ್ ಮಾಡಬಾರ್ದು. ಹಂಡ್ರೆಡ್ ಪರ್ಸೆಂಟ್ ತಪ್ಪೆ ಗೆಲ್ಲಿದೆ. ಆದ್ರೆ ಸ್ಟಾರ್ಟ್ ಮಾಡಿದ್ಯಾರು ಅಲ್ಲಿ ಓ ಅವ್ರು ಆ್ಯಂಕರಿಂಗ್ ಮಾಡ್ತಾ ಇರ್ತಾರೆ. ಆ ಆ್ಯಂಕರಿಂಗ್ ಮಾಡೋ ಟೈಮಲ್ಲಿ ಯಾರು ಸ್ಟಾರ್ಟ್ ಮಾಡಿದ್ರು ಏನೋ ಒಂದು ಯೂಸ್ ಮಾಡಿದಾಗ ಅವರು ರೋಸ್ಟ್ ಮಾಡೋ ಟೈಮಲ್ಲಿ ಇರುತ್ತೆ, ಸಭ್ಯತೆಯಿಂದ ರೋಸ್ಟ್ ಮಾಡ್ಬೇಕಂತ ಅಲ್ಲಿ ಮಾಡ್ತಾ ಇರ್ತಾರೆ. ಆ ರೋಸ್ಟ್ ಮಾಡ್ಬೇಕಾದ್ರೆ ಯಾವಾಗಾದ್ರೂ ನೀವು ಮ್ಯಾನೇಜರ್ ಹತ್ರ ಗಿಲ್ಲಿಗೆ ಗಿಲ್ಲಿ ಆ ರೀತಿ ಮಾಡಬೇಡ ಅಂತ ಸುಮ್ಮನೆ ಇದ್ದಿದ್ರೆ ಅಲ್ಲಿ ಆಗೋದು. ಬಟ್ ನೀವು ಗಿಲ್ಲಿಗೆ ರೋಸ್ಟ್ ಮಾಡಕ್ ಹೋಗ್ತೀರಾ, ಗಿಲ್ಲಿನೇ ಉರ್ಸಕ್ ಹೋಗ್ತೀರಾ. ಸ್ಟೇಜ್ ಮೇಲೆ ಇದ್ದಾಗ ನೀವೇನ್ ಮಾಡ್ತಾ ಇದ್ರಿ? ಎದ್ದೆದ್ದು ಹೋಗ್ತಾ ಇದ್ರಿ, ಎದ್ದೆದ್ದು ಮಾತಾಡ್ತಾ ಇದ್ರಿ, ಎದ್ದೆದ್ದೆಲ್ಲ ಹೋಗ್ತಾ ಇದ್ರಿ. ಅಲ್ಲಿ ಏನಾಗ್ತಾ ಇತ್ತು, ಇವರು ಆ ಕಡೆಯಿಂದ ಬರ್ತಾ ಇದಾರೆ, ನಾನು ಈ ಕಡೆಯಿಂದ ಹೋಗೋಣ ಅಂದ್ ಒಂದು ಹೋಗ್ತಾ ಇತ್ತು. ಆ ಫನ್ ವೇಲ್ ಹೋದಾಗ ಅದೇನಾಗುತ್ತೋ ಓವರ್ ಆಯ್ತು. ಅದು ಹೇಳ್ತೀವಲ್ಲ, ಅದೇ ಅಂತಾರಲ್ಲ, ಹಾಲು ಅತಿ ಆದ್ರೆ ಅಮೃತಗಳು ಅತಿ ಆದ್ರೆ ವಿಷ ಆಗುತ್ತೆ ಅಂತ. ಗಿಲ್ಲಿ ವಿಷಯಗಳು ಆಗಿದ್ದು ಅದೇ. ಯಾಕೆ ಅಂದ್ರೆ ಆ ರೀತಿ ಎಲ್ಲ ರಿಯಾಕ್ಟ್ ಮಾಡ್ಬಾರ್ದಾಯ್ತು. ಬಟ್ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಗಿಲ್ಲಿದ್ ಯಾವ್ದು ಎಷ್ಟಾದ್ರೆ ತಪ್ಪಿದೋ ಅಷ್ಟು ಕೂಡ ಗೆಸ್ಟ್ಗಳು ತಪ್ಪಿದೆ. ಅವ್ರು ಗೆಸ್ಟ್ಗಳ ಥರ ವರ್ತನೆ ಮಾಡಲಿಲ್ಲ. ಅಲ್ಲಿ ಅತಿಥಿಗಳು ಅತಿಥಿಗಳಾಗಿರಲಿಲ್ಲ, ಅಹಂಕಾರಿಗಳಾಗಿದ್ರು ಅಲ್ಲಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಯಾಕೆ ಅಂದ್ರೆ ಅಲ್ಲಿ ಗಿಲ್ಲಿ ರೋಸ್ಟ್ ಮಾಡಬೇಕಾದ್ರೆ ನೀವು ಸಿಂಪಲ್ ಆಗಿ ಸಿಂಪ್ಲಿಸಿಟಿಯಾಗಿ ಏನಾದರೂ ಹೇಳಿದ್ರೆ ಅದು ರಿಪೀಟ್ ಆಗ್ತಿರಲಿಲ್ಲ. ನೀವು ಟಾಂಗ್ ಟಾಂಗ್ ಕೊಡ್ತಾ ಇದ್ರಿ, ನೀವು ಮರೆಯಲ್ಲ ಇನ್ನೇ ಏನೋ ಅಂತ ಇದ್ರಿ, ಅದೆಲ್ಲ ಅಂತ ಇದ್ರಿ. ಸಿ ಸಿಂಪಲ್ಲು ಟ್ಯಾಲಪ್ ಟ್ಯಾಲೆಂಟ್ ಅನ್ನೋದು ಯಾರಪ್ಪನ ಸೊತ್ತು ಅಲ್ಲ. ಅಷ್ಟೊತ್ತು ಅಷ್ಟೇ ನಿಂತ್ಕೊಂಡು point to pin, dialogue to dialogue, cinema dialogue ಎಲ್ಲ ಮಿಕ್ಸ್ ಮಾಡಿ ಹೊಡೆಯೋದು ಯಾವ ಕೈ ಯಾ ಸಾರಿ ಯಾರ ಕೈಲೂ ಆಗಲ್ಲ. ಆ ರೀತಿ ಎಲ್ಲ ಮಾತಾಡ್ತಾ ಇದ್ರು. ಕಂಪ್ಲೀಟಾಗಿ ಏನು ಗೊತ್ತಾ, ಇವ್ರಿಗೆ ಎಲ್ಲೋ ಎಲ್ಲೆಲ್ಲೋ ಏನೇನೋ ಆಗಿದೆ ಗುರು. ಅಷ್ಟೇನೆ ಹೇಳ್ಬೇಕಂದ್ರೆ ಎಕ್ಸ್ಪೆಷಲಿ ರಜತ್ ಅವ್ರಿಗೆ ನಾನೇ ಪಂಟ್ರು, ನಾನೇ ರೌಡಿ, ನಾನೇ ಎಲ್ಲ, ನನ್ ಬಿಟ್ರೆ ಯಾರು ಇಲ್ಲ, ತೊಡೆ ತೊಟ್ಟು ಹೇಳ್ತೀನಿ, ಮೀಸೆ ತಿರುದು ಹೇಳ್ತೀನಿ ಅಂತೆಲ್ಲ ಹೇಳ್ತಾ ಇದ್ರಲ್ಲ, ಅದು ಸಿಂಪಲ್ ಆಗಿ ಎಲ್ಲ ಮೀಸೆ ಮಣ್ಣಾಗಿ ಹೋಗಿದೆ ಅಷ್ಟೇ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಆ ಕಾರಣಕ್ಕೆ ಇವ್ರಿಗೆ ಏನಾಗ್ತಾ ಇದಾರೆ, ಹೊಟ್ಟೆ ಉರಿ ಬಂದಿದೆ. ಎಸ್ಪೆಷಲಿ ರಜತ್ ಅವರು ಮತ್ತೆ ಮಂಜುನಾಥ್ ತಡ್ಕೊಳಕ್ ಆಗ್ತಿಲ್ಲ ಅವ್ರಿಗೆ. ಇವನ ಹತ್ರ ನಾವು ಸೋತ್ ಬಿಟ್ವಲ್ಲ, ಇವನ ಹತ್ರ ನಾವು ಅನ್ಸ್ಕೊಂಡ್ಬಿಟ್ವಲ್ಲ, ಇವನ ಹತ್ರ ನಾವು ಕೀಳಾಗಿ ನೋಡ್ ನೋಡ್ಬಿಟ್ಟಲ್ಲ ಅಂತೇಳಿ ಅಷ್ಟ ಅಷ್ಟು ಬಿಟ್ರೆ ಬೇರೆ ಏನೂ ಇಲ್ಲ. ಒಂದ್ ವೇಳೆ ಅವ್ರ ಹತ್ರ ಆಯ್ತು sir, excuse me sir, okay sir ಅಂದಿದ್ರೆ ಏನು ಆಗ್ತಿರ್ಲಿಲ್ಲ. ಅಲ್ಲಿ ರಿಟರ್ನ್ ಟು ರಿಟರ್ನ್ ಕೊಡ್ತಾರಲ್ವಾ, ಆ ರಿಟರ್ನ್ ರಿಟರ್ನ್ ಕೊಟ್ಟಾಗ ಏನಾಗುತ್ತೆ ಅಂದ್ರೆ ಯಾರಿಗಾಗಲಿ ಉರಿಯುತ್ತೆ. ಎಸ್ಪೆಷಲಿ ಅವ್ರ ಅತಿಥಿಗಳು ಬಿಗ್ ಬಾಸ್ ಬರೋದ್ರಲ್ಲ ಬೆಂಟ ಮಧ್ಯದಲ್ಲಿ ಬಂದ ಏನೋ ಉರಿಯೋ ಉರಿಯೋ ಬೆಂಕಿಗೆ ತುಪ್ಪ ಹಾಕ್ತಾರಲ್ಲ, ಆ ರೀತಿ ಹಾಕಿ ಹೋಗ್ತಾ ಅನಿಸ್ತಾ ಇತ್ತು. ಯಾಕಂದ್ರೆ ಅವರು ಮಾಡಿರೋದು ನೋಡ್ಬೇಕು ತಾನೆ ಬಿಗ್ ಬಾಸ್ ಅವರೇ, ನೀವು ಅತಿಥಿಗಳನ್ನ ಹೇಳ್ತೀರಾ, ಬಟ್ ಅತಿಥಿಗಳು ಕೂಡ ಯಾವ ರೀತಿ ಇರಬೇಕು, ಅತಿಥಿಗಳಿಗೆ ಯಾವ ರೀತಿ ಎಲ್ಲ ರೂಲ್ಸ್ ಇರ್ತದೆ ಅತಿಥಿಗಳಿಗೆ ಗೊತ್ತಿರ್ಬೇಕಲ್ಲ. ಅತಿಥಿಗಳಿಗೆ ಅತಿಥಿಗಳು ಅತಿಥಿಗಳ ತರ ಮಾಡ್ತಾ ಇದ್ರ ಬೇರೆ ತರನೇ ವರ್ತನೆ ಮಾಡ್ತಾ ಇದ್ರು. ಅದು ಎಕ್ಸ್ಪೆಷಲಿ ಗಿಲ್ಲಿ ಹತ್ರ ಮಾತ್ರನೇ, ಬೇರೆ ಕಂಟೆಸ್ಟೆಂಟ್ಗಳ ಹತ್ರ ಬೇರೆ ರೀತಿಯೆಲ್ಲ ವರ್ತನೆ ಮಾಡ್ತಾ ಇದ್ರು. ಗಿಲ್ಲಿ ಅಂತ ಬಂದಾಗ ತುಂಬಾ ಸಿಲ್ಲಿಯಾಗಿ ನೋಡ್ತಾ ಇದ್ರು ಅವ್ರನ್ನ. ಅವ್ರ ಹತ್ರ ಕ್ಯಾಪ್ಟನ್ ರೂಮಲ್ಲಿ ಕುತ್ಕೊಂಡು ನೀನ್ ಮಾಡು, ನಮ್ ರೋದನೆ ಮಾಡು, ನಮ್ ಕಾಲು ಎಳಿಯೋ, ನಮ್ಮ ಮೇಲೆ ಟ್ರಿಗರ್ ಮಾಡು, ನಮ್ಮನ್ನ ಅದು ಮಾಡು, ನಮ್ಮನ್ನ ಇದು ಮಾಡು, ಹಂಗ್ ಮಾಡು, ಹಿಂಗ್ ಮಾಡು ಅಂತ ಅವರೇ ಕರ್ಸ್ಕೊಂಡ್ ಕರ್ಸ್ಕೊಂಡೆಲ್ಲ ಹೇಳ್ತಾ ಇದ್ರು. ಕರ್ಸ್ಕೊಂಡ್ ಕರ್ಸ್ಕೊಂಡೆಲ್ಲ ರೋಸ್ಟ್ ಮಾಡು ಅಂತ ಕೇಳ್ತಾ ಇದ್ರು. ಅವಕಾಶ ಸಿಕ್ಕಾಗ ಸಖತ್ತಾಗಿ ರೋಸ್ಟ್ ಮಾಡ್ದ. ಬಟ್ ಅದು ರೋಸ್ಟ್ ಮಾಡಿದಾಗ ಕೂಡ ಸ್ವಲ್ಪ ಪದಗಳೆಲ್ಲ ತಪ್ಪಾಗಿತ್ತಿಲ್ಲ ಅಂತ ಹೇಳ್ತಾ ಇಲ್ಲ. ಸ್ಟಾರ್ಟ್ ಮಾಡಿದ್ಯಾರು ಅಲ್ಲಿ ಸ್ಟಾರ್ಟ್ ಮಾಡ್ದಾರ, ನೀವು ಕರೆಕ್ಟಾಗಿ ವಾರ್ನ್ ಮಾಡೋದು ಅಲ್ಲೇ ಸ್ಟಾಪ್ ಆಗ್ತಿತ್ತು. ನೀವು ರಿಪ್ಲೈ ಕೊಡ್ತಾ ಇದ್ರ ಅಲ್ಲಿ ಅತಿಥಿಗಳಾಗಿ ಅವರು ರೋಸ್ಟ್ ಮಾಡೋಕ್ಕೆ ರಿಪ್ಲೈ ಕೊಡ್ತಾ ಇದ್ರು, ಅದಕ್ಕೆ ನೀವು ರೋಸ್ಟ್ ಮಾಡ್ತಾ ಇದ್ರೆ ಆ ರೋಸ್ಟ್ ರೋಸ್ಟ್ ಆಗಿ ಇದಾಗುತ್ತೆ. ಬಟ್ ಅದು ಅಲ್ಲಿಗೆ ಸಮಾಧಾನ ಆಗಿತ್ತು. ಇವ್ರು ಬೇ ಏನು ಗೊತ್ತಾ, ನಾನು ಹೇಳಿಲ್ವಾ, ಅವ್ರಿಗೆ ಸಖತ್ತಾಗಿ ಎಲ್ಲೆಲ್ಲೋ ಏನೇನೋ ಆಗಿದೆ, ಎಲ್ಲೆಲ್ಲೋ ಉರಿದೋಗಿದೆ, ಅದನ್ನ ತೀರ್ಸ್ಕೋಬೇಕು, ಅದನ್ನ ಒಂದು ಇದು ಮಾಡ್ಕೋಬೇಕು. ಅದಕ್ಕೆ ಈ ಹೊರಗಡೆ ಇದ್ದಾಗ ಇಷ್ಟ ಆಗಿದ್ದ, ಮನೆಗೆ ಬಂದಾಗ ಕಷ್ಟ ಆಗೈತೆ. ಸಿ ಇಲ್ಲಿ ಏನಾಗುತ್ತಂದ್ರೆ, ನೀವು ಒಬ್ಬ ಮನುಷ್ಯನೊಬ್ಬ ಕನ್ನಡಿ ಇದ್ದಂಗೆ ಯಾವ ರೀತಿ ನಾವು ರಿಯಾಕ್ಟ್ ಮಾಡ್ತೀವಿ ಅವ್ರು ಅದೇ ರೀತಿ ರಿಯಾಕ್ಟ್ ಮಾಡ್ತಾ ಇರ್ತಾರೆ. ನೀವು ಮಾಡೋ ರಿಯಾಕ್ಟ್ಗೆ ಅವ್ರು ರಿಯಾಕ್ಟ್ ಮಾಡಿದರೆ ಯಾವುದೇ ಪ್ರಾಬ್ಲಮ್ ಅನ್ಸುತ್ತೆ. ಬಟ್ ನಿಮ್ಗೆ ಏನು ಅನ್ಸುತ್ತೆ ಅಂದ್ರೆ, ಇವನ್ ಮುಂದೆ ನಾವು ಕಡಿಮೆ ಆಗ್ಬಿಟ್ವಲ್ಲ, ಇವ್ರ ಮುಂದೆ ನಾವು ಸೋತ್ಬಿಟ್ಟಲ್ಲ ಒಂದು ಕಾರಣ ಕೇಳ್ತಾರೆ. ಅದ್ರಲ್ಲಿ ಬಿಗ್ ಬಾಸ್ ಹೇಳ್ತಾರೆ ನೀವು ಅತಿಥಿಗಳು ಅತಿಥಿರ ಸ್ವೀಕಾರ ಮಾಡಿಲ್ಲ ಅಂತ. ಇದು ಕೇವಲ ಗಿಲ್ಲಿಗೆ ಮಾತ್ರನೇ ಹೇಳಲ್ಲ, ಇನ್ಕ್ಲೂಡಿಂಗ್ ಮ್ಯಾನೇಜರ್ಗೂ ಅಭಿಗೂ ಹೇಳ್ತಾರೆ, ಕಾವ್ಯಗೆ ಹೇಳ್ತಾರೆ, ಸ್ಪಂದನಗೆ ಹೇಳ್ತಾರೆ, ಇನ್ನು ಸ್ವಲ್ಪ ಸಮಯಕ್ಕೆ ಎಲ್ಲ ಹೇಳ್ತಾರೆ. ಯಾರು ಈಗ ಬ್ಯಾಂಡೇಜ್ ಹಾಕಿರಲ್ಲ, ಯಾರೆಲ್ಲ ಮರ್ಯಾದೆ ಕೊಟ್ಟಿರ, ಏನು ಮಾಡಿರ ಅಂತ ಎಲ್ಲರಿಗೂ ಹೇಳ್ತಾರೆ. ಬಟ್ ಬಿಗ್ ಬಾಸ್ ಏನಂದ್ರೆ ಗಿಲ್ಲಿದೇ ತಪ್ಪು ಅವ್ರ ಅಂತ ಪೋಟ್ರೆ ಮಾಡಿ ತೋರ್ಸ. ಇರಲಿ, ವೀಕೆಂಡಲ್ಲಿ ಅಂತೂ ಸಖತ್ತಾಗಿ ಕ್ಲಾಸ್ ಇರುತ್ತೆ ಗಿಲ್ಲಿಗೆ, ಬರೆದಿಟ್ಕೊಂಡ್ಬಿಡಿ. ಯಾಕಂದ್ರೆ ತುಂಬ ಅತಿ ಆಯ್ತು ಅಂತಲ್ಲ, ಎರಡು ಮೂರು ವಾರಗಳಿಂದ ಇದೇ ಬರ್ತಾ ಇದೆ, ಅದೇ ಆಗ್ತಾ ಇದೆ. ಇವತ್ತಲ್ಲಿ ಎಪಿಸೋಡ್ ಕೂಡ ಕಾಣಿಸಿದ್ದು ಗಿಲ್ಲಿನೇ, ಬೇರೆ ಯಾರೂ ಕಾಣಿಸ್ಲಿಲ್ಲ. ಎಪಿಸೋಡ್ ರಿವ್ಯೂ ಆಮೇಲೆ ಮಾತಾಡೋಣ. ಇದು ಕಂಟೆಸ್ಟೆಂಟ್ಗಳಲ್ಲ, ಗೆಸ್ಟ್ಗಳು ಮತ್ತೆ ಆ ಗಿಲ್ಲಿ ಅವ್ರ ಬಗ್ಗೆ ಮಾತ್ರ ಮಾತಾಡಿದ್ದು. ಮತ್ತೆ ಇವ್ರ ಬಗ್ಗೆ ನಿಮಗೆ ನೋಡಿದಾಗ ಏನು ಅನಿಸ್ತಾ ಇತ್ತು, ಯಾರು ಸರಿ ಯಾರು ತಪ್ಪು ಅಂತ ಅನಿಸ್ತಲ್ಲ, ಕಮೆಂಟ್ ಮಾಡಿ, ವಿಡಿಯೋಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.